ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಬೆಟ್ಟಕ್ಕೆ ಅಣಬೆ ಹುಡ್ಕೋಕೆ ಹೋಗ್ತಾರೆ. ನಾನು ಮೂರು ಜನ ಬಂದರು, ನಾನು ನಮ್ಮ ಫ್ರೆಂಡು ಉದಯ ನಿತಿನ್ ಅಂತ ಬಂದಾರೆ. ಇದು ಬೆಟ್ಟ ನುಗ್ಗಾರೆ ಇಲ್ಲಿ, ಇದು ಚಂದಾವರದ ಆಂಜನೇಯ ದೇವಸ್ಥಾನ ಉಂಟಲ್ಲ, ಅಲ್ಲಿಂದ ಮೇಲ್ಗಡೆ ಸುಮಾರು ದೂರ ಬಂದಾರೆ, ಇಲ್ಲೊಂದು ನಾಲ್ಕೈದು ಕಿಲೋಮೀಟರ್ ಅದೇ. ಅಣಬೆ ಹುಡ್ಕೋಕೆ ಬಂದಾರೆ, ಹೋಗ್ತಾರೆ ಬೆಟ್ಟದಲ್ಲಿ. ಮಳೆನೊಂದು ಜೋರು ಹೋಗ್ತಾ ಇದೆ, ನೋಡ್ಬೇಕು ಈಗ ಎಷ್ಟು ಅಣಬೆ ಸಿಗ್ತದೆಯಾ ಅಂತೇಳಿ ಗೊತ್ತಿಲ್ಲ. ನೋಡುವ ಎಷ್ಟು ಸಿಗ್ತದೆ ನೋಡುವ. ದೇವ ನಿತಿನೇವ ಉದಯ ಎಲ್ಲ ಅವನೇ, ಎಲ್ಲ ಹುತ್ತ ಎಲ್ಲ ಹುಡುಕ್ತಾವ್ರೆ, ಬೆಟ್ಟ ಎಲ್ಲ ಅಲ್ದಾಡ್ತಾವ್ರೆ. ಯಾವ್ದೊಂದು ಬೆಟ್ಟ ಹೋಗ್ತಾರೆ, ಯಾವ್ದೊಂದು ಗೊತ್ತಿಲ್ಲ, ಅವತ್ತೊಂದು ಬೆಟ್ಟದ ಹೋಗ್ಬಿಟ್ಟಾರೆ ಇಲ್ಲಿ. ಎಲ್ಲೂ ಒಂದು ಅಣಬೆ ಕಾಣ್ತಿಲ್ಲ, ನೋಡ್ಬೇಕು. ಫ್ರೆಂಡ್ಸ್, ಈಗ ಇಲ್ಲಿ ಒಂದು ನಾಲ್ಕು ಅಣಬೆ ಸಿಕ್ಕದೆ, ಅಣಬೆ ತೆಗಿತಾವನೆ ನಿತಿನ ಮತ್ತು ಉದಯ. ಸಣ್ಣ ಸಣ್ಣದು
ನಾ ಇತ್ತು ಹೊಂಡ.
ಅದು ಡೌಟು ನಮ್ಗೆ, ಇದು ಕಾಡೋ ನಾಡೋ ಯಾವ ಅಣಬೆ ಗೊತ್ತಾಗೋದಿಲ್ಲ, ಒಟ್ಟು ತೆಗ್ಗಂತವ್ರೆ.
ಪಕ್ಕದ ಮುದಂಟು.
ನಾವೀಗ ಇದ್ದದ್ದು ಇದು ಚಂದಾವರ ಬೆಟ್ಟ. ಸಿಕ್ಕ ಸಿಕ್ಕಾಪಟ್ಟೆ ಮಳೆ ಅಂತೂ ಹೋಯ್ತಾ ಇದೆ, ಸಿಕ್ಕಾಪಟ್ಟೆ ಮಳೆ ನಿಲ್ಲೋಕ್ಕಾಗೋದಿಲ್ಲ. ಆದ್ರೂ
ಬುಡೇಳಿ ಬುಡೇಳಿ.
ಅಣಬೆ ಸಿಗ್ತಾ ಇದೆ ಒಂದೆರಡು ಮಾತ್ರ ಶುರು. ಈಗ ಇದು ನಾನು ಕಾಲು ಬಿಡುದು ಬಂದೋದಿಲ್ಲ, ಬಲಗ ಬಲಗಾಲದ ಹತ್ರ.
ಇಲ್ಲ. ಈಗ
ಹಾ ನೋಡ, ಎಲ್ಲ ತೆಗಿಯ ಬಿಡ, ಒಂದು ಬಿಡ್ಬೇಡ.
ಈ ಸಾಯ್ಬೇಡ. ಹೊಂಡ ಕಡೆದು
ದೊಡ್ಡ ಬೆಟ್ಟ ಇದು ನೋಡಿ. ಇದೆಲ್ಲ ಸಣ್ಣ ಸಣ್ಣ ಬರೀಕ್ ಮಾತ್ರ ಸಣ್ಣ ಅಣಬೆ ಇದು, ಬರೀಕ್ ಮಕ್ಕ ಇದು. ಮತ್ತೆ ಹುಡುಕ್ಬೇಕು ಈಗ. ತಕ ತಕ ನೋಡಿ, ಈಗ ಇಲ್ಲಿ ಹೇಗಾದ್ರೂ ಅಂತ ಒಂದು ಇಪ್ಪತ್ತೈದು ಮೂವತ್ತು ಸಿಕ್ತು. ಅರೆ ಸಿಕ್ಕಾಪಟ್ಟೆ ಸಣ್ಣದು ಬರೀಕ್ ಇದು, ಇಪ್ಪತ್ತೈದು ಮೂವತ್ತು ಅಣಬೆ ಸಿಕ್ಕದೆ. ಇದೆ ಉದಯ ತೆಗಿತಾನೆ ಇದು, ನೋಡ್ಬೇಕು ಇದು ಚೊಲೋ ಅಣಬೆ ಅಂತ ಗೊತ್ತಿಲ್ಲ. ಇದು ನೋಡಿ ಫ್ರೆಂಡ್ಸ್, ಇದು ಸುಮಾರು ಹೊರಡು ಹೋಗ್ಬಿಟ್ಟದೆ, ಗಾಲಿ ಆಗ್ಬಿಟ್ಟದೆ ಎಲ್ಲ, ಚೆನ್ನಾಗಿತ್ತು ಗಾಲಿ ಆಗ್ಬಿಟ್ಟದೆ. ನೋಡಿ ಇಲ್ಲಿ ದೊಡ್ಡ ಹುತ್ತಾ ಇದೆ, ಆದ್ರೆ ಒಂದು ಅಣಬೆನೂ ಆಗಲಿಲ್ಲ ಇಲ್ಲಿ.
ಸುಮಾರು ಹೊತ್ತಾಯ್ತು ಓಡಾಡೋ ಶುರು ಮಾಡಿ. ಅಪ್ಪ, ಎರಡು ಎಂತ ಎರಡು ರಾಶಿಯೇನ ಕಟ್ಟಾರಲ್ಲ ಫ್ರೆಂಡ್ಸ್. ಮತ್ತೊಂದು ಕಡೆ ಕಾಣ್ ಕಾಣ್ತದೆ, ಆದರೆ ಸಿಕ್ಕಾಪಟ್ಟೆ ಸಣ್ಣದು ಇದೆ. ತೆವಕ್ಕಾಗ್ತದೆ ಗೊತ್ತಿಲ್ಲ ನೋಡಿ, ಸಿಕ್ಕಾಪಟ್ಟೆ ಸಣ್ಣದಿದೆ ನೋಡಿ. ಮೊಕ್ಕೆ ಮೊಕ್ಕೆ ಹೇಳ್ತಾ ಇದ್ದೀನಿ ಮಾತ್ರ ಹೇಳಕ್ಕೆ ಸ್ಟಾರ್ಟು. ಮುಳ್ಳೆಲ್ಲ ರಾಶಿ ಅಬ್ಬ ನೋಡಿ, ಎಲ್ಲ ಸಣ್ಣ ಸಣ್ಣ ಮೊಕ್ಕೆ ಮಾತ್ರ ಹೇಳ್ತಾ ಇದೆ ನೋಡಿ. ಅಲ್ಲೆಲ್ಲ ಆಗದೆ ನೋಡಿ, ರಶ್ ಇದೆ, ಇವರೆಲ್ಲ ಅದೇ ಅದೇ. ಏ ನಂಗೊಂದು ಕೋಲ್ ಕೂಡ.
ಎಂತ ಬರ್ಬೇಕಂತ ಹಂಗಾಗಿ ಬಂದೆ.
ಅಣಬೆಗಾಗಿ ಹುಡುಕಾಟ, ಕಾಡಿನಲ್ಲಿ ಪರದಾಟ.
ತಗೊಳ್ಳಿ.
ಈಗ ಅಣಬೆ ಅಗೆಯುವ ಕಾರ್ಯಕ್ರಮ ಸ್ಟಾರ್ಟ್. ಒಂದೊಂದಾಗಿ ಅಣಬೆ ಅಗಿತಿದ್ದೀನಿ ನೋಡಿ. ಈಗ ಸಿಕ್ಕಾಪಟ್ಟೆ ಗಟ್ಟಿ ಅದೇ ಇದು. ಅಬ್ಬಾ. ಆಳವಾಗಿದೆ, ಆಳವಾಗಿದೆ.
ಹ್ಞೂ
ಏ ಬುರಿದ್ರೆ ಮರೆಯ ಒಗದ್ ಬಿಡೋಣ ಫುಲ್ಲು.
ಏ ಕೊಟ್ಟು ಕಟ್ಟೋದಿದೆ. ಹ್ಞೂ
ಹಾ, ಒಂದು ಬಂತ ಮತ್ತೆ ನೋಡಿ ಅಣಬ ಎಲ್ಲ ಸಣ್ಣ ಮರಿ, ಸಿಕ್ಕಾಪಟ್ಟೆ ಅಡಿಗೆ ಅದು ಗಟ್ಟಿ ಗಟ್ಟಿ ತೆವಕ ಇದಿಲ್ಲ.
ಮತ್ತೆ
ಬಾ ತೆಗೆದ್ಯಾ ಮತ್ತಿನ
ನಿಮ್ಮ ತೆಗಿ ಮುಖ ತಗೊಂಡು
ಬಂದ್ಸಾದಿರು ಗುಟ್ಟಿನ ತುಂಡಾದ ಮರೆ ಅಲ್ಲ. ಹಾ,
ಅಡಿ ಬರ್ತದೆ, ಒಳ್ಳಾಡ್ತಿಗೆ ಅಪ್ಲೈ
ಹಾಗೆ ಮಾಡ್ತೆ ಎಲ್ಲ ಮಾಡ್ತೆ, ಅಡಿಗೆ ಮಾಡ್ತಾ ಹಂಗೆ ಮಾಡ್ತೆ ಎಲ್ಲ ತಿಕ್ಕೊಬಿಡ್ತೆ.
ಕಾಣ್ತೀವಿ.
ಫ್ರೆಂಡ್ಸ್, ಮುಖದಲ್ಲಿ ಮಂದಹಾಸ. ಸ್ವಲ್ಪ ಅಣಬೆ ಸಿಗ್ತಿಲ್ಲ ಇಲ್ಲಿ ನೋಡಿ. ಇಷ್ಟು ಅಣಬೆ ತೆಗೆದ್ರೆ ಇಲ್ಲಿ ಎಲ್ಲ ಸಣ್ಣದು, ಬರೀ ಮೊಕ್ಕೆ ಇದು. ನಮ್ಮ ತೆಗೆದ್ರೆ ಇಲ್ಲೆಲ್ಲ ತೆಗೆದು ನಾವು ಕಾಣಿಸಿದ್ನಲ್ಲ, ಇಲ್ಲೆಲ್ಲ ತೆಗೆದ್ರೆ ಈಗ ಇಷ್ಟಾಯಿತು. ಬಂದಿದ್ದಕ್ಕೆ ಸುಮಾರು ಸಿಕ್ತು ಈಗ. ಕೈ ಕಾಣಿಸ್ ಕೈ ಕಾಣಿಸ್ತದೆಯಾ?
ಇಲ್ಲಿ ನೋಡಿ ಅಣಬೆ ತೆಗಿತಾನೆ ಉದಯ. ನೋಡಿ ಎಷ್ಟು ಉದ್ದ ಇದೆ ನೋಡಿ, ಹೆಂಗೆ ಬಂತು ನೋಡಿ ಅದು. ಹುತ್ತದ ಅಣಬೆ ಇದು. ನೋಡಿ ಎಲ್ಲ ಕಡೆ ನೆಲಕಲ್ಲೇ ಆಗಿದೆ, ಹುತ್ತ ಇದೆ ಕೆಳಗಡೆ, ಹುತ್ತದ ಒಳಗಡೆಯಿಂದ ಬರ್ತದೆ ಇದು. ಈಗ ಸ್ವಲ್ಪ ಸಮಾಧಾನ ಆಯಿತು, ಬೆಟ್ಟ ಅಲ್ದ ಸುಸ್ತಾಗಿ ಹೋಗಿತ್ತು. ಈಗ ಒಂದು ನಾಲ್ಕು ಅಣಬೆ ಸಿಕ್ತು, ಬಗೆಯಲ್ಲಿ ಖುಷಿ ಆಯ್ತು ನಮಗೆ.
ನೀರಿಲ್ಲ ಕೊಯ್ಬೇಕು ಗೊತ್ತಿಲ್ಲ.
ಇಡೀ ಬೆಟ್ಟ ಎಲ್ಲ ತಿರುಗಿದ್ರು, ಎಲ್ಲೂ ಒಂದು ನಾಲ್ಕು ಅಣಬೆ ಕಾಣಲಾಗಿತ್ತು. ಅವಾಗ ಒಂದು ನಾಲ್ಕು ಸಿಕ್ಕಿತ್ತು, ಈಗ ಸುಮಾರು ಸಿಕ್ತು. ಬಗೆಯಲ್ಲಿ ಖುಷಿ ಆಯಿತು, ಬಂದದ್ದಕ್ಕಂತ ತೊಂದರೆ ಇಲ್ಲ.
ಇದೇನು ಸೊರಕು ಬರ್ತದೆ.
ನೋಡ್ಬೇಕು ಮತ್ತೆ ಆ ಕಡೆ ಈ ಕಡೆ ಎಲ್ಲ ಹೋಗುವುದೇ, ಎಷ್ಟು ಸಿಗ್ತದೆ ಗೊತ್ತಿಲ್ಲ. ಈ ಜಾಗದಲ್ಲಿ ಸುಮಾರು ಸಿಕ್ತಿಗೆ ಎಲ್ಲ ಸಣ್ಣ ಸಣ್ಣದು, ಭೂಮಿ ಅಡಿಗೆ ಅದು ಗೊತ್ತಾಗೋದಿಲ್ಲ. ಅದು ಹುಡುಕ್ತಾವ್ರೆ, ಎಲ್ಲ ಗೊತ್ತಾಗ್ತಿಲ್ಲ. ಅದು ಎಲ್ಲ ದೊಡ್ಡ ಅಲ್ಲ ಅದಲ್ಲ ಅದಲ್ಲ ಅಲ್ಲ ಅಲ್ಲ ಸಿಗ್ತೇವೆ.
ಇದು ಇದು ಅದೆಲ್ಲ.
ಇದೆಲ್ಲ ಕಟ್ಟಾಗೋಯ್ತಲ್ಲ ಎರಡು ಸಂಗಾರದ ಅಲ್ಲಿದ್ದ ಸೈಡ್ ಪಕ್ಕದಲ್ಲಿ ಬೇರೆ ಎದುರು ಇತ್ತು.
ಹ್ಞೂ
ಹಾಂ ಬುಡ ನೋಡಿ, ಅಷ್ಟು ದೊಡ್ಡದು ಬುಡ ಅಷ್ಟು ಕಟ್ಟಾಗೋದಲ್ಲ.
ಹ್ಞೂ ಅದು ಟೈಮ್ ಅಂತೆ ಮತ್ತೆ.
ಹಾಂ ಮಣ್ಣು ಆಡ್ಬೋದಿಲ್ಲ
ಹೌದಾ, ಸಿಕ್ಕಾಪಟ್ಟೆ ಹಾಡು.
ಅದಾ ಇಲ್ಲ, ಗಟ್ಟಿ ಮಣ್ಣು ಕೊಟ್ಟಿದ್ರೆ ಬರುವುದಿಲ್ಲ. ಹಾಂ ನೋಡು ಅದಷ್ಟು ಸಿಗ್ತದೆ ಅದೇ. ಹಾಂ
ಒಂದು ಬಾಯಿ ಹಾಕಿ.
ಸಿಕ್ಕತ್ತದ ಒಂದು ಬದಿಗೆ ಇಲ್ಲಿ. ಯಪ್ಪ ಫ್ರೆಂಡ್ಸ್, ಸೊಳ್ಳೆ ಕಾಟ ಜಾಸ್ತಿ ಇಲ್ಲಿ, ಬೆಟ್ಟ ಅಲ್ಲ, ನುಸಿ ಕತ್ತಿ ತೆಗಿತ್ತು ನಮಗೆ. ಮಳೆ ಬೈ ನಿಂತದ ಹಂಗ ಚಲೋ ಆಯಿತು, ಮಳೆ ಬೈದ್ರೆ ರಗಳೆ ಆಗಿತ್ತು. ಹುಡುಕ್ತಾ ಇರು, ಒಂದೊಂದು ಒಂದೊಂದು ಸಿಗ್ತಾ ಇರಲ್ಲ. ಮತ್ತೆ ಈಗ ಸುಮಾರು ದೊಡ್ಡ.